ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಒನ್ ರಷ್ಟು ಫೈವ್ ಫಿಸಿಕಲ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಕಟಾಪನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ ತಪ್ಪದೆ ಅಂತ ಲೈಕ್ ಮಾಡಿ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಹೈಯೆಸ್ಟ್ ಕಟಾಪ್ ಎಷ್ಟು, ಕಡಿಮೆ ಕಟಾಪ್ ಎಷ್ಟು, ಅದೇ ರೀತಿ ಈಗ ನಾವು ಒಟ್ಟಾರೆ ಈಗ ಐದು ಕಂಪ್ನಿಗಳಲ್ಲಿ ಕೂಡ ಮೆಸ್ಕಾಮ್ಗೆ ಸ್ವಲ್ಪ ಕಡಿಮೆ ಕಟಾಪ್ ನಿಂದಿರ್ತಿರ್ತದೆ, ಅದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆದ ಒನ್ ರಷ್ಟು ಫೈವ್ ಕಟಾಪ್ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, short list of candidate for the document verification of ratio one is to five. ಇದು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಟಾಪ್ ಆಗಿರ್ತದೆ. ಸ್ನೇಹಿತರಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ನೋಡ್ಕೋಬೋದು ನೀವು. ಹೈಯೆಸ್ಟ್ ಕಟಾಪ್ ಬಂದು ninety nine point eight five ಆಗಿರ್ತದೆ, ಏಯ್ಟ್ ಪಾಯಿಂಟ್ ಫೋರ್ ಆಗಿರ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬರದು ಕೂಡ ಇಲ್ಲಿ ಕಟಾಪನ್ನು ವೀಕ್ಷಣೆ ಮಾಡ್ತಾ ಹೋಗೋಣ. ಎಲ್ಲಿವರೆಗೂ ಅಂದರೆ ಕಡಿಮೆ ಎಲ್ಲಿವರೆಗೆ ನಿಂತಿದೆ ಅಲ್ಲಿವರೆಗೆ ನೋಡೋಣ. ಸ್ನೇಹಿತರೆ, ಇದು ಒನ್ ರಷ್ಟು ಫೈವ್ ಅಂದ್ರೆ ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳಂತೇಳಿ ಆಯ್ಕೆ ಮಾಡಿಕೊಂಡಿರ್ತಾರೆ. ಇದು ಇನ್ನು ಇದರಲ್ಲಿ ಫಿಸಿಕಲಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಮತ್ತೆ ಒನ್ ರಷ್ಟು ಒನ್ ಅಂದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿ ಮಾತ್ರ ಆಯ್ಕೆ ಮಾಡಿಕೊಳ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಟೋಟಲ್ ಅಭ್ಯರ್ಥಿಗಳದು ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ. ಸಾಕಷ್ಟು ಅಭ್ಯರ್ಥಿಗಳು ಆಯ್ಕೆ ಆಗಿರ್ತೀರಿ. ಸ್ವಲ್ಪ ಸ್ಲೋ ಆಗಿ ಇಟ್ಟುಕೊಂಡು ಸೆಟ್ಟಿಂಗನ್ನು ನೋಡ್ತಾ ಬನ್ನಿ. ಆದಷ್ಟು ವಿಡಿಯೋನ ಜೀರೋ ಪಾಯಿಂಟ್ ಟೂ ಫೈವ್ ಸ್ಪೀಡಲ್ಲಿ ಇಟ್ಟರೆ ನಿಮಗೆಲ್ಲ ತಿಳಿತದ. ಸ್ನೇಹಿತರೆ, ಇದನ್ನು ಇದಕ್ಕೆ ಸಂಬಂಧಿಸಿದಂತೆ ನಾವು ಆಲ್ರೆಡಿ ಪಿ ಡಿ ಎಫನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿರ್ತೀವಿ. ಇನ್ನೂ ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಆದಷ್ಟು ಬೇಗ ಹೋಗಿ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಇದರದ್ದು ಆಲ್ರೆಡಿ ಪಿ ಡಿ ಎಫನ್ನು ಅಪ್ಲೋಡ್ ಮಾಡಿರ್ತೀವಿ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇರ್ತದೆ, ಹೋಗಿ ಜಾಯ್ನ್ ಆಗಿ ನೀವು ಕೂಡ ನಿಮ್ಮ ಹೆಸರು ಇದರಲ್ಲಿ ಇದೆಯೋ ಅಥವಾ ಇಲ್ಲವೋ ಅಂತ ಚೆಕ್ ಮಾಡಿಕೊಂಡು ಬರುವುದು ಸೂಕ್ತ. ಅಥವಾ ನೀವು ಇಲ್ಲೇ ಕೂಡ ನೋಡ್ತೀವಿ ಅಂದರೆ ನಾವು ಪ್ರತಿಯೊಂದು ಇದು ಪೂರ ಮುಗಿಯುವವರೆಗೂ ಕೂಡ ಸ್ಲೋ ಆಗಿ ಸ್ಕ್ರೋಲ್ ಮಾಡ್ತಿರ್ತೀವಿ. ಆದಷ್ಟು ಎಲ್ಲರೂ ಕೂಡ ಇಲ್ಲಿ ಕೂಡ ವೀಕ್ಷಣೆ ಮಾಡ್ಬೋದು. ಆದರೆ ಇಲ್ಲಿ ನಿಮ್ಗೆ ಇದನ್ನು ಸ್ಕ್ರೋಲ್ ಮಾಡೋದು ಸ್ವಲ್ಪ ಸ್ಪೀಡ್ ಅನಿಸ್ಬೋದು. ಅದಕ್ಕಾಗಿ ಸೆಟ್ಟಿಂಗಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಸ್ಪೀಡನ್ನು ಇಟ್ಟುಕೊಂಡು ನಿಧಾನವಾಗಿ ಚಲಿಸ್ತದೆ ಅದು. ಅವಾಗ ನಿಮ್ಮದು ಹೆಸರು ಇದೆಯಾ ಇಲ್ಲ ಅಂತೇಳಿ ಒಂದು ಸಾರಿ ಚೆಕ್ ಮಾಡಿಕೊಳ್ಳಿ. ಪಿ ಡಿ ಎಫ್ ಅಲ್ಲಿ ಆದರೆ ಯಾವ ರೀತಿ ಆಗುತ್ತಪ್ಪ ಅಂದ್ರೆ, ನೀವು ಸರ್ಚ್ ಮಾಡಿದ್ರೆ ನಿಮ್ಮ ಹೆಸರು ಗೊತ್ತಿರ್ತದೆ. ಸರ್ಚ್ ಮಾಡಿದ್ರೆ ಅಂದ್ರೆ ಸಿಕ್ಬಿಡ್ತದೆ. ಸರ್ಚ್ ಮಾಡಿದ ತಕ್ಷಣ ನಿಮಗಲ್ಲಿ ನಿಮ್ಮದು ಹೆಸರು ಇನಿಷಿಯಲ್ ಎಲ್ಲ ಕರೆಕ್ಟಾಗಿ ಸರ್ಚ್ ಮಾಡಿದಂದ್ರೆ ನೀವು ಕೂಡ ಸೆಲೆಕ್ಟ್ ಆಗಿದ್ದೀರಾ ಇಲ್ಲೋ ಅಂತ ಚೆಕ್ ಮಾಡ್ಕೋದು ಬೇಕಾಗ್ತದೆ. ಆರಾಮ್ ಈಸಿಯಾಗಿರ್ತದೆ, ಈಜಿ ಮೆಥಡ್. ಅಥವಾ ನಾ ಇಲ್ಲ ವಿಡಿಯೋನ ಪೂರ ನೋಡ್ತೀನಿ ಅಂದ್ರೆ ಅವರು ವಿಡಿಯೋನ ಸ್ಲೋ ಆಗಿ ಇಟ್ಟುಕೊಂಡು ಪ್ರತಿಯೊಂದು ಕೂಡ ಆಯ್ಕೆ ಆಗಿದ್ದಾರಲ್ಲ ಅಂತ ನೋಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಆಲ್ರೆಡಿ ತೊಂಬತ್ತೊಂಬತ್ತಿತ್ತು ಕಟಾಪು ಫಸ್ಟ್ನೇ ಅಭ್ಯರ್ಥಿದು, ಈಗ ತೊಂಬತ್ಮೂರವರೆಗೆ ಬಂದಿದ್ದೀವಿ. ಅಂದ್ರೆ ಸಾವಿರ ಮಂದಿನ ದಾಟಿದ್ವಿ, ಸಾವಿರ ಅಭ್ಯರ್ಥಿಗಳನ್ನ ದಾಟಿದ್ದೀವಿ. ಈಗ ಅದೇ ರೀತಿ ಕಡಿಮೆ ಆಗ್ತಿದೆ. ಇನ್ನೇ ಆಲ್ರೆಡಿ ನಾವು ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಕೂಡ ನೋಡ್ಕೊಂಡ್ಬಂದಿದ್ವಿ. ಸ್ನೇಹಿತರೆ, ಹೆಸ್ಕಾಮಲ್ಲಿ ಬರೋಬ್ಬರಿ ಮೂವತ್ತೇಳು ಅಭ್ಯರ್ಥಿ ಮೂವತ್ತೇಳು ಪರ್ಸೆಂಟ್ ಆದ ಅಭ್ಯರ್ಥಿವರೆಗೂ ಕೂಡ ಆಯ್ಕೆಯಾಗಿದ್ದರು. ಸ್ನೇಹಿತರಲ್ಲಿ ಮೀಸಲಾತಿಗೆ ಅನುಗುಣವಾಗಿ ಚೇಂಜ್ ಇರ್ತದೆ, ಯಾರೂ ಕೂಡ ಕನ್ಫ್ಯೂಸ್ ಮಾಡ್ಕೋಕೆ ಹೋಗಬೇಡ್ರಿ. ಸ್ನೇಹಿತರಲ್ಲಿ ಸಾಕಷ್ಟು ಅಭ್ಯರ್ಥಿಗಳ ಆಯ್ಕೆಯಾಗಿದ್ದೀರಿ. ಆಯ್ಕೆಯಾದ ಎಲ್ಲ ಅಭ್ಯರ್ಥಿಗಳು ಕೂಡ ಕಂಗ್ರಾಚುಲೇಷನ್ ಹೇಳ್ತಾ ಎಲ್ಲರೂ ಕೂಡ ಸರಿಯಾಗಿ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿ. ನಾವು ಈಗ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ಸಾರಿ ನಾವು ಫಿಸಿಕಲ್ ಬಿಡ್ತಾರಂತೇಳಿ ಮೇ ಮಾರ್ಚ್ ಎಂಡಿನ ಒಳಗಡೆ ನಿಮ್ಮದು ಫಿಸಿಕಲ್ ಆಗ್ತದೆ ಅಥವಾ ಮಾರ್ಚ್ ಹದಿನೈದರ ನಂತರ ಫಿಸಿಕಲ್ ಆಗ್ತದೆ. ಆಲ್ರೆಡಿ ಸಾಕಷ್ಟು ಸಾರಿ ಹೇಳಿದ್ವಿ, ಯಾರೂ ಕೂಡ ಸರಿಯಾಗಿ ಅದನ್ನು ತಲೆಯಲ್ಲಿ ಹಾಕಿಕೊಳ್ಳದೆ ಫಿಸಿಕಲನ್ನು ಕೂಡ ಪ್ರಾಕ್ಟೀಸ್ ಮಾಡಿಲ್ಲ. ಈ ನಿಮ್ಗೆ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡದೇ ಇರೋ ಅಭ್ಯರ್ಥಿಗಳಿಗೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಕೂಡ ಉಂಟಾಗ್ತದೆ. ಯಾಕಪ್ಪ ಅಂದ್ರೆ ಈಗ ಫಿಸಿಕಲ್ ಇನ್ನೇನು ಕೆಲವೇ ದಿನದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮಾತ್ರ ಟೈಮ್ ಇರ್ತದೆ. ನಿಮಗೆ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದ್ರೆ ನೀವು ಕೂಡ ಫೇಲ್ ಆಗೋ ಸಾಧ್ಯತೆ ಇರ್ತದೆ. ಅದರಲ್ಲಿ ಇದು ಕಂಬ ಹತ್ತೋದು ಏನಾದರೂ ಫೇಲ್ ಆದ್ರೆ ಅಂದ್ರೆ ಮುಂದಿನ ಯಾರ ಯಾವುದೂ ಇಲ್ಲಿ ನಾಲ್ಕು ಅಟೆಂಪ್ಟ್ ಅದಲ್ಲ, ಅವನು ಕೂಡ ನೀವು ವೇಸ್ಟ್ ಆಗ್ತವೆ. ಇಲ್ಲಿ ಕಂಬವನ್ನು ಹತ್ತಿದ್ರೆ ಉಳಿದಿದ್ದ ಎರಡು ಆರಾಮಾಗಿ ನೀವು ಪಾಸನ್ನು ಮಾಡ್ಕೋಬೋದಾಗಿರ್ತದೆ. ಅದಕ್ಕಾಗಿ ಆದಷ್ಟು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇಲ್ಲಿ ನೋಡ್ಬೋದು ಸಾಕಷ್ಟು ಅಭ್ಯರ್ಥಿಗಳು ನೈಂಟಿವರೆಗೂ ಕೂಡ ಕೂತಿದೆ. ಆದರೆ ಇಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋ ಅಭ್ಯರ್ಥಿಗಳು ಕೂಡ ಇರ್ತಾರೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿ ನೋಡ್ಬೋದು ಅರವತ್ತು. ನಾ ಆಲ್ರೆಡಿ ಹೇಳಿದೆ ಯಾರೆಲ್ಲ ಪ್ರಾಕ್ಟೀಸನ್ನು ಮಾಡಬೇಕು, ಯಾರೆಲ್ಲ ಪ್ರಾಕ್ಟೀಸನ್ನು ಮಾಡಬಾರ್ದು ಅಂತೇಳಿ ಪ್ರತಿಯೊಂದು ಡೀಟೇಲ್ಸ್ ಅಭ್ಯರ್ಥಿಗಳಿಗೆ ನೀಡಿದ್ದೆ. ಆದರೂ ಕೂಡ ಸರಿಯಾಗಿ ಒಂದಿಷ್ಟು ಅಭ್ಯರ್ಥಿಗಳು ಪ್ರಾಕ್ಟೀಸನ್ನು ಮಾಡಿಲ್ಲ. ನೋಡ್ಬೋದು ಲಾಸ್ಟ್ ಅಭ್ಯರ್ಥಿ ಇನ್ನೇನು ಕೊನೆಯದಲ್ಲಿ ಬಂದರು. ಎಕ್ಸ್ ಸರ್ವಿಸ್ ಮ್ಯಾನರು ಇರ್ತಾರೆ ಲಾಸ್ಟ್ ಅಭ್ಯರ್ಥಿಗಳು. ಓ ಫೈನಲಿ ಕ ಮುಗಿದು. ಇಲ್ಲಿ ಕೂಡ ಮೂವತ್ತೈದರವರೆಗೂ ಕೂಡ ಕಟ್ ಆಫ್ ನಿಂತಿದೆ. ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿದು, ಎಸ್ ಟಿ ಅಭ್ಯರ್ಥಿದು ಮೂವತ್ತೈದು ಲಾಸ್ಟ್. ಜನರಲಲ್ಲಿ ಕೂಡ ಇಲ್ಲಿ ನೋಡ್ಕೋಬೋದು ಮೂವತ್ತೈದು ಪಾಯಿಂಟ್ ಐದು ಎರಡು ಅಂಕವನ್ನು ತೆಗೆದುಕೊಂಡವರು ನಿಂತಿರ್ತಾರೆ. ಸ್ನೇಹಿತರೆ, ಈ ಪಿ ಡಿ ಎಫ್ ಏನಾದರೂ ನಿಮ್ಗೆ ಬೇಕಾಗಿತ್ತಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆಲ್ರೆಡಿ ಅಪ್ಲೋಡ್ ಅಪ್ಡೇಟ್ ಆಗಿದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಹೋಗಿ ಜಾಯ್ನ್ ಆಗಿ. ಪ್ರತಿಯೊಬ್ಬರದು ಕೂಡ ಪ್ರತಿಯೊಂದು ಕಂಪ್ನಿದು ಕೂಡ ಲಿಸ್ಟನ್ನು ಬಿಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಅಥವಾ ನಿಮ್ಗೆ ಅದನ್ನು ತೆಗೆದುಕೊಂಡು ನೀವು ಜಾಯ್ನ್ ಆಗೋದು ಗೊತ್ತೇ ಆಗಲಿಲ್ಲಪ್ಪ ಅಂದ್ರೆ ಟೆಲಿಗ್ರಾಮಲ್ಲಿ ಹೋಗಿ Job alert Kannada ಅಂತ ಹೊಡೆದ್ರಂದ್ರೆ ಅಲ್ಲಿ ಕೂಡ ನಿಮ್ಮದು ಈ ನಮ್ಮದು ಚಾನಲ್ ಹೆಸರು ಕೂಡ ಬರ್ತದೆ. ಅಲ್ಲಿ ಕೂಡ ಜಾಯ್ನ್ ಆಗಿ ಈ ಪಿ ಡಿ ಎಫನ್ನು ನೀವು ವೀಕ್ಷಣೆಯನ್ನು ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.